Dakshina Kannada ಅಂದ ಸಂದರ್ಭದಲ್ಲಿ ಬಂಟ ಮತ್ತು ಕೊರಗಜ್ಜ ದೈವದ ಆಚರಣೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಬಹಳ ಮುಖ್ಯವಾಗಿ ಅಂತಹದ್ದೇ ಒಂದು ವಿಜೃಂಭಣೆಯ ಕಾರ್ಯಕ್ರಮ ನಡೆದಿದೆ. ಪವಾಡ ಮತ್ತು ಕಾರಣಿಕ ಕ್ಷೇತ್ರ ಉಡುಪಿಯ ಸೂಡಾದಲ್ಲಿ ಶ್ರೀ ಬಬ್ಬುಸ್ವಾಮಿ, ತನ್ನಿಮಾನಿಗ ಮತ್ತು ಧೂಮಾವತಿ, ಬಂಟ ಮತ್ತು ಕೊರಗಜ್ಜ ದೈವಗಳ ನೇಮೋತ್ಸವ ವಿಜೃಂಭಣೆಯಿಂದ ನೆರವೇರಿದೆ. ಸಹಸ್ರ ಭಕ್ತಾದಿಗಳು ಬಂದು ದೇವರ ದರ್ಶನವನ್ನು ಪಡೆದುಕೊಂಡು ತಮ್ಮ ಹರಕೆಯನ್ನು ತೀರಿಸಿದ್ದಾರೆ. ಶ್ರೀ ಬಬ್ಬುಸ್ವಾಮಿ ಬಳಿ ಹರಕೆ ಕೋರಿಕೊಂಡಲ್ಲಿ ಭಕ್ತಾದಿಗಳ ಇಷ್ಟಾರ್ಥಗಳು ಈಡೇರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಇನ್ನು ಪ್ರಸಾದದ ರೂಪದಲ್ಲಿ ಇಲ್ಲಿ ಕರಿಗಂಧವನ್ನು ಕೊಡೋದು ಬಹಳ ವಿಶೇಷ. ನೀವು ನೋಡ್ತಾ ಇದ್ದೀರಿ Sri Babbuswamy Devasthanam Sooda ಮತ್ತು ಬಬ್ಬುಸ್ವಾಮಿ ತನ್ನಿಮಾನಿಗ ಹಾಗೆಯೇ ಕೊರಗಜ್ಜ ಧೂಮಾವತಿ ಬಂಟ. ಸೊ ವಿಜೃಂಭಣೆಯಿಂದ ನಡೆದಿರುವಂಥ ಕಾರ್ಯಕ್ರಮ ಇದು. ಬಹಳ ಭಕ್ತಾದಿಗಳು ಹರಕೆಯನ್ನು ಕಟ್ಟಿಕೊಂಡು ತಮ್ಮ ಇಷ್ಟಾರ್ಥ ಈಡೇರಿದಾಗ ತಮ್ಮ ಹರಕೆಯನ್ನು ತೀರಿಸುವಂಥ ಪ್ರತೀತಿ ಕೂಡ ಈ ಭಾಗದಲ್ಲಿದೆ. ಇನ್ನು ಪ್ರಸಾದದ ರೂಪದಲ್ಲಿ ಇಲ್ಲಿ ಕರಿಗಂಧವನ್ನು ನೀಡಲಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.